ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 20. ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳಿಗೆ 75% ಪಾಠ ಪ್ರವಚನಗಳು ಮುಗಿಯದೆ ಇರುವುದರಿಂದ ಸೆಮಿಸ್ಟರ್ ಪರೀಕ್ಷೆಗಳನ್ನು ಮುಂದೂಡಬೇಕೆಂದು ಆಗ್ರಹಿಸಿ ಎಐಡಿಎಸ್‌ಒ ಮೈಸೂರು ಜಿಲ್ಲಾ ಸಮಿತಿ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಮೈಸೂರು ವಿವಿ ಎದುರುಗಡೆ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ಖಜಾಂಚಿಗಳಾದ ಸುಭಾಷ್ ಬೆಟ್ಟದಕೊಪ್ಪ, ಜಿಲ್ಲಾ ಕಾರ್ಯದರ್ಶಿ ನಿತಿನ್, ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳಾದ ಉಮೇಶ್, ಮನೋಜ್, ಕಿರಣ್ ಕುಮಾರ್, ಮಹದೇವ್, ಸಂತೋಷ್, ಪೂಜಾ, ಕವನ, ರಾಧಿಕಾ ಹಾಗೂ ಇತರ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಎಐಡಿಎಸ್‌ಒ ವಿದ್ಯಾರ್ಥಿ ಸಂಘಟನೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯದ ಎದುರುಗಡೆ ಇವತ್ತು ಕ್ರಾಫರ್ಡ್ ಹಾಲ್ ಎದುರುಗಡೆ ಹೋರಾಟ ಮಾಡ್ತಾ ಇದೀವಿ. ಯಾಕೆಂದ್ರೆ ಮಹಾರಾಜ ಕಾಲೇಜಲ್ಲಿ 50% ಕೂಡ ಇವಾಗ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ, 75% ಅಟೆಂಡೆನ್ಸ್ ಕೇಳ್ತೀರಾ, ಬಟ್ 75% ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ ಅಂತೇಳಿ. ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ, ಬಟ್ 28ರಿಂದ ಎಕ್ಸಾಮ್ ಹಾಕಿದ್ದಾರೆ. ಹಾಗಾಗಿ ಎಕ್ಸಾಮ್ನ ಈ ಕೂಡಲೇ ಪೋಸ್ಟ್ಪೋನ್ ಮಾಡಬೇಕು, ಸಿಲೆಬಸ್ನ ಕಂಪ್ಲೀಟ್ ಮಾಡಬೇಕು. ಗೆಸ್ಟ್ ಲೆಕ್ಚರ್ಸ್ ಎಲ್ಲರೂ ಕೂಡ ಬಂದು ಪಾಠ ಮಾಡಿ ಸಿಲೆಬಸ್ ಕಂಪ್ಲೀಟ್ ಆದ್ಮೇಲೆ ಎಕ್ಸಾಮ್ ಹಾಕೋಬೇಕು. ಕನಿಷ್ಠ ಪಕ್ಷ ಒಂದು 10 ದಿವಸನಾರು ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಹೋರಾಟ ಮಾಡ್ತಾ ಇದೀವಿ. ಹಾಗೇನೆ VC ಮತ್ತೆ ರಿಜಿಸ್ಟ್ರಾರ್ ಸಾಹೇಬ್ರಿಗೂ ಕೂಡ ಮನವಿ ಪತ್ರವನ್ನ ಸಬ್ಮಿಟ್ ಮಾಡಿದೀವಿ. ಸುಭಾಷು, ಎಐಡಿಎಸ್‌ಒ ವಿದ್ಯಾರ್ಥಿ ಸಂಘಟನೆ. ಮಹಾರಾಜ ಕಾಲೇಜಲ್ಲಿ ಸರ್ 50% ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ.
ಹ್ಮ್ ಹ್ಮ್
ಇವಾಗ 28ಕ್ಕೆ ಎಕ್ಸಾಮ್ ಹಾಕವ್ರೆ, 75% ಆದ್ರೂ ಸಿಲೆಬಸ್ ಕಂಪ್ಲೀಟ್ ಆಗ್ಬೇಕಲ್ಲ ಸರ್.
ಹೌದು.
ಇವಾಗ ಅದಕ್ಕೆ ಎಕ್ಸಾಮ್ನ ಸ್ವಲ್ಪ ದಿವಸ ಪೋಸ್ಟ್ಪೋನ್ ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ.
ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ ಲೆಟರ್ ಕೊಟ್ಟಿದ್ದಾರಾ ಪೋರ್ಷನ್ ಕಂಪ್ಲೀಟ್ ಆಗಿಲ್ಲ ಅಂತ?
ಅವ್ರು ಹೆಂಗ್ ಲೆಟರ್ ಕೊಡ್ತಾರೆ ಸರ್ ಪ್ರಿನ್ಸಿಪಲ್?
ಸರ್, ಅಂದರೆ sir, first of all sir, ನಮಗೆ ಇನ್ನೂ ಸಿಲೆಬಸ್ ಕಂಪ್ಲೀಟ್ ಸರ್.
ಹ್ಮ್
ನಮಗೆ ಸಿಲೆಬಸ್ ಕಂಪ್ಲೀಟ್ ಆಗಿದೆ ಅದು ನಮ್ಮ ಪ್ರೋಟೋಕಾಲ್
ನಿಮ್ಮ ಮಹಾರಾಜ ಕಾಲೇಜ್ ಒಬ್ಬರಿಗೆ ಸಿಲೆಬಸ್ ಕವರ್ ಆಗಿಲ್ವಾ?
ಸರ್. ತುಂಬ ಜನಕ್ಕೆ ಆಗಿಲ್ಲ ಸರ್.
ಅಲ್ಲ, ಇಲ್ಲಿ ಇರೋದು ಯಾವುದು? ಒಂದೇ ಕಾಲೇಜ್ ಅಲ್ಲೇನಾ?
ಮಹಾರಾಜ
ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜು ಕೆಲವ್ರು ಬರ್ತಾ
ಮಹಾರಾಜ ಕಾಲೇಜ್
ಕೆಲವು
ಇದಾರೆ ಸರ್.
ಅಲ್ಲ, ಇಲ್ಲಿ ಇರೋದು ಯಾವ್ದು? ಮಹಾರಾಜ ಕಾಲೇಜ್ ಅವರಾ? ನಿಮ್ಗೆ ಸಿಲೆಬಸ್ ಕವರ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರಾ? ಆಯ್ತು, ನಿಮ್ಮ ರೆಪ್ರೆಸೆಂಟೇಷನ್ ಏನಾದ್ರು ಕೊಡಿ, ಅದನ್ನ ಸಾಹೇಬ್ರಿಗೆ ಎಕ್ಸ್ಪ್ಲೇನ್ ಮಾಡೋಣ. ಕೊಡಿ ಅದು ಏನಿದೆ.
ಫೈನಲ್ ಇಯರ್ ಸರ್ ನಾವೆಲ್ಲ ಸರ್ ತುಂಬ ಅಡ್ವಾನ್ಸ್ ತಿಳ್ಕೊಳ್ಳೇಬೇಕಾಗಿದೆ ಸರ್. ಆಮೇಲೆ ಓದ್ಕೊಳ್ಳೋಕೆ ಸರ್ ಟೈಮ್ ತುಂಬ ಕಮ್ಮಿ ಇದೆ ಸರ್. ಸರ್, ನಿಮ್ಮ ಕಡೆ ನಮಗೆ ಒಂದು 15 ಡೇಸ್ ಸರ್.
ಫಿಫ್ತ್ ಸೆಮಿಸ್ಟರ್ ಇವೆಲ್ಲ ಎಲ್ಲ ಫಿಫ್ತ್ ಸೆಮಿಸ್ಟರ್ ಇರೋದಾ?
ಸರ್ ಸರ್ ಎಲ್ಲ ಇದೆ sir. Final sir, first year ಅವರು ಇದ್ದಾರೆ, ಸೆಕೆಂಡ್ ಇಯರ್ ಇದ್ದಾರೆ ಸರ್. ಅವರು ಕೂಡ ಯಾವುದು ಕೂಡ ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ ಸರ್. ಸರ್, ಬಟ್ ನಾವು ಇಂಡಿವಿಜುವಲ್ ಆಗಿ ಬಂದಿರೋ ವಿಷಯ ಆದ್ರೂ ಸರ್ ತುಂಬ ನಮ್ಮಲ್ಲಿ ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ ಸರ್. ಸರ್, ನಮ್ಗೆ ಇನ್ನಿಂದ ಸರ್ ಒಂದು 15 ಡೇಸ್ ನಮಗೆ ಮುಂದೆ ಹೋದ್ರೆ ಸರ್ ಓದ್ಕೊಳ್ಳೋಕೆ ಒಳ್ಳೆ ಸರ್.
ಈಗ 2 ಸರಿ ಮಾಡಿದ್ವಲ್ಲ, ಪೋಸ್ಟ್ 2 ಸರಿ ಮಾಡಿದ್ವಲ್ಲಪ್ಪ.
ಇಲ್ಲ ಸರ್, ನಮಗೆ ಸರ್ ಟೈಮ್ ಸರ್ ಸರ್ ಅಂದರೆ ಸರ್ ಅಷ್ಟು ಸಿಲೆಬಸ್ ಸರ್ ಒಂದೇ ಸರ್ ಮಾಡಿದ್ದೀವಿ ಸರ್.
ಒಂದೇ ಸರಿ ಮಾಡಿರೋದು ಸರ್, ಮಾಡಿದೀರಾ ನೀವು ಪೋಸ್ಟ್ಪೋನ್ ಮಾಡಿದೀರಾ, ಮಾಡಿಲ್ಲ ಅಂತ ಹೇಳಲ್ಲ.
ಸರ್, ಮಾಡಿಲ್ಲ ಅಂತ ಹೇಳ್ತಿಲ್ಲ ಸರ್.
ಬಟ್ ಇವಾಗ ಕಂಪ್ಲೀಟ್ ಆಗಿಲ್ವಲ್ಲ, ಮಿನಿಮಮ್ ಇವಾಗ ಒಂದು 10 ದಿವಸನಾರು ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ ಸರ್.
ಸರ್, ಇವಾಗ ಕಂಪ್ಲೀಟ್ ನಮ್ಗೆ ಸರ್ 75% ಆಗಿದೆ ಸರ್. ಸರ್, ಒಂದು 10 ಡೇಸ್ ಸರ್ ನಮಗೆ ಪ್ಲೀಸ್ ಸರ್ ರಿಕ್ವೆಸ್ಟ್ ಮಾಡ್ಬೇಕು ಸರ್, ಬೇಕೇ ಬೇಕಾಗಿ.
VC ಸಾಹೇಬ್ರು ಇದಾರೆ ಸರ್.
ಅವ್ರಲ್ಲಿ ಎಷ್ಟು ಕೊಡಿ, ಅದು ತಲುಪಿಸ್ತೀನಿ. ಬೈ ಫೋಟೋ ತಗೊಳ್ಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.